ತ್ರೀಸಮ್ ಮಾಡ್ಬೇಕಾದ್ರೆ ಒಬ್ಳಿಗೆ ಮೊಳೆ ಕಚ್ಬೇಕು, ಒಬ್ಳಿಗೆ ತುಳ್ಳಿಗ್ ಬೆರಳು ಹಾಕ್ಬೇಕು. ಫಸ್ಟ್ ಯಾರ್ ತುಳ್ಳಿಗ್ ಬೆರಳು ಹಾಕ್ತೀಯ, ಯಾರ್ ಮೊಳೆ ಕಚ್ತೀಯ?
ನೀನ್ ಹುಡ್ಗಿರ್ನ ಆಪ್ಷನ್ ಕೊಡ್ಬೇಕು, ನನ್ಗೆ ನೆನಪಾಗ್ತಿಲ್ಲ ಇಲ್ಲಿ ಹುಡ್ಗಿರು.
ಈಗ ನಾನು ಅನನ್ಯ, ನಾನು ಅನನ್ಯ.
ಹೌದಾ? ಹಾ.
ಹ್ಮ್ ನೀನ್ ನನ್ನ ಲೈಕ್ ಮಾಡಿದ್ವಿ ಹೇಳು.
ಇರು ಇರು. ನಿ- ನಿಂದು ಮೊಲೆ ಚುಕ್ತೀನಿ, ಅವಳಿಗೆ ಬೆರಳು ಬಿಡ್ತೀನಿ.
ಓಕೆ. ತಿಕ್ಕ ತೂತಿಗೆ
ಅವಳಿಗೆ ಬೆರಳು ಮಾ ಅಲ್ಲ ಇಲ್ಲ, ಅವಳಿಗೆ ಬೆರಳು ಮಾತ್ರ ಬಿಡೋದೆ, ನಿನಗೇನ?
ಇವಾಗ ಒಬ್ಳಿಗೆ ತಿಕ್ಕ ತೂತಕ್ ಹಾಕ್ಬೇಕು, ಒಬ್ಳಿಗೆ ತುಳ್ ತೂತಕ್ ಹಾಕ್ಬೇಕು.
ಅಫ್ಕೋರ್ಸ್ ನಿನಗೆ ತುಲ್ಗಾಗ್ತೇನೆ, ಅವಳು ತಿಕ್ಕಕ್ಕಾಗ್ತೇನೆ.
ಕಾಂಡಮ್ ಒಬ್ರಿಗೆ ಯೂಸ್ ಮಾಡ್ಕೋಬೇಕು, ಒಬ್ರಿಗೆ ಯೂಸ್ ಮಾಡಬಾರ್ದು.
ನಿನಗೆ ವಿತೌಟ್ ಕಾಂಡೋಮೆ ಪಕ್ಕಾ ಫಿಕ್ಸ್.
ಅನನ್ಯಂಗೆ ಕಾಂಡಮ್ಮ?
ಹ್ಮ್.
ಓಕೆ. ನೀನ್ ಬೆಂಗ್ಬೇಕಾದ್ರೆ ಹುಡ್ಗಿ ಯಾವ ತರ ಬಟ್ಟೆ ಹಾಕಿದ್ರೆ ನಿಂಗೆ ಇಷ್ಟ ಆಗುತ್ತೆ?
ಬಟ್ಟೆನೇ ಹಾಕ್ಬಾರ್ದು.
ಬಟ್ಟೆನೇ ಹಾಕ್ಬಾರ್ದು. ಲೈಕ್ ನಿನ್ಗೆ ಯಾವ ಡ್ರೆಸ್ ನ ಅನ್ಡ್ರೆಸ್ ಮಾಡಕ್ ಇಷ್ಟ ಆಗುತ್ತೆ ಅಂತ.
ಹ್ಮ್. ಅದಾ, ಸ್ಯಾರಿ.
ಸರಿ, ಓಕೆ. ಮುಂದೆ ಏನಂದ ಹುಡ್ಗಿರ್ದು ಯಾವ ಬಾಡಿ ಪಾರ್ಟ್ ಬೇಗ ಅಟ್ರಾಕ್ಟ್ ಆಗುತ್ತೆ?
ಮೊಲೆಗಳು, ಮಲೆ ಮಲೆ.
ಇವಾಗ ಒಂದ್ ಹುಡ್ಗಿನ ಕಾರಲ್ಲಿ ಹೆಂಗ್ ಬೇಕು,
ಹ್ಮ್.
ಇನ್ನೂ ಒಂದ್ ಹುಡ್ಗಿನ ವಾಶ್ರೂಮ್ ಅಲ್ಲಿ.
ಹ್ಮ್.
ಯಾರನ್ನ ಕಾರಲ್ಲಿ?
ಅನನ್ಯನ ಕಾರಲ್ಲಿ, ಅನನ್ಯನ ಕಾರಲ್ಲಿ, ನಿನ್ನ ವಾಶ್ರೂಮ್ ಅಲ್ಲಿ.
ಏಯ್, ಪ್ಯಾನಲ್ ಅಲ್ಲಿ ಇರೋರ್ನ ಚೂಸ್ ಮಾಡು ಆಟ. ಪಾಪ ಕೆಳಗಡೆ ಇರೋರ್ನೆಲ್ಲ ಏನಕ್ಕೆ ಚೂಸ್ ಮಾಡ್ತೀಯ?
ಏ ಇಲ್ಲ, ಅವಳೇ ಆಪ್ಷನ್ ಕೊಟ್ಟಿದ್ದೆ, ಅದಕ್ಕೆ ಚೂಸ್ ಮಾಡ್ತೀನಿ.
ಹರ್ಷ, ನಿನಗೇನಾಗ್ತದೆ? ತಿಕ್ಕ ಉರಿತದ?
ಹಂಗಲ್ಲ, ಲೈಕ್ ಪ್ಯಾನಲ್ ಇರೋರ್ನ ಚೂಸ್ ಮಾಡಿದ್ರೆ ಓಕೆ, ಬಟ್ ಕೆಳಗಡೆ ಇರೋರ್ನೆಲ್ಲ.
ಪ್ಯಾನಲ್ ಇರೋದು ಒಬ್ಬ ಹುಡುಗಿ ಕಣೋ. ಸರಿ, ನನ್ನ ಮತ್ತೆ ಡಾಟ್ ಹರ್ಷನ್ ತಗೋ.
ಓಕೆ ಬಿಡಿ.
ಡಾಟ್ ಹರ್ಷನ್ಗೆ
ಏಯ್, ನನ್ ನನ್ ನೋಡು ಆಮೇಲೆ.
ನೀನೇ ತಾನೇ ಪ್ಯಾನಲ್ ಇರೋದ್ನ ತೆಗ್ದು ಅಂತ.
ಏಯ್, ಇದು ಸರಿ ಇಲ್ಲ, ಇದು ರೆಡ್ ರೂಮ್. ನಾನ್ ನಡೆಸ್ತೀನಿ, ಆ ತರ ನಡೆಸ್ತೀಯ ನೀನು?
ಬೇಡ, ನನ್ಗೆ ಇವಾಗ ಆಗಲ್ಲ. ನಾನ್ ಹಿಂಗೆ ನೆನ್ಸೋದು. ಆಗ ನಾನ್ ನಡ್ಸೋದು ನಿನಗೆ ಇಷ್ಟ ಆಗುತ್ತೆ ತಾನೆ?
ಹ್ಞೂ ಬೇಬಿ, ನೀನೊಬ್ಳದೇ ನನ್ಗೆ ಇಷ್ಟ ಆಗೋದು.
ಏಯ್, ನನ್ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೋಸ್ಟ್ ಮಾಡ್ತೀನಿ, ಓಕೆನಾ? ಪಾಗಲ್.
ಸರಿ, ಮಾಡು.
ನೀನ್ ಅದಕ್ ಕರೆಕ್ಟ್ ಆಗಿ ನೀನು ನಾನ್ ಒಬ್ಬೊಬ್ಬರನ್ನೇ ಕರ್ಕೊಂಡು ನಿನ್ನ ಹತ್ರ ಬಿಡ್ತೀನಿ.
ಹರ್ಷ, ತಾಕತ್ತಿದ್ರೆ ನೀನ್ ನನ್ನ ಹತ್ರ ಕ್ವಶನ್ಸ್ ಕೇಳು, ನನ್ನ ಹತ್ರ ಮಾತಾಡು.
ಓಕೆ, ಒಂದ್ ನಿಮಿಷ. Black flower come up.
Black lover ಎಲ್ಲ ಬೇಡ, ನನಗೆ ನೀನ್ ಬೇಕು.
ನಾನ್ ನಾನ್ ರಿಸರ್ವ್ಡ್.
ನಿಂದು ವಾಯ್ಸ್ ಕೇಳಿ ತುಂಬಾ ದಿವಸ ಆಯ್ತು, ಆ ತರ ಮಾತಾಡು ಡಾಟ್ ಹರ್ಷ.
ಮತ್ತೆ ಮತ್ತೆ ಬರ್ತೀನಿ, ಮತ್ತೆ ಬರ್ತೀನಿ. ಇನ್ನ ಒಂದು ಒನ್ ಟೂ ತ್ರೀ ವೀಕ್ಸ್ ಅಲ್ಲಿ ಬರ್ತೀನಿ ಮತ್ತೆ.
ಆದ್ರೂ ಏನೇ ಹೇಳು ಡಾಟ್ ಹರ್ಷ, ಕರ್ಕೊಂಬಾ ನಿಮ್ ಹುಡ್ಗಿರ್ ನಮ್ಮ office.
Yeah, black flower, black flower.
ನಾನ್ ಸುಮ್ನೆ ಕೂತ್ಕೊಂಡು ಫಾಲೋವರ್ಸ್ ಮಾಡ್ಕೊಳ್ತೀನಿ.
ಆಗಲ್ಲ.
Hello black flower.
ಹೇಳು.
ಹಾ, ನೀನು ಯಾರನ್ನ ಚೂಸ್ ಮಾಡ್ತೀಯಾ ಬ್ಲ್ಯಾಕ್ ಲವರ್? ಪಾಗಲ್ನ ಚೂಸ್ ಮಾಡ್ತೀಯಾ?
ಇಲ್ಲ, ಅನನ್ಯ ಬಂದಿದ್ದಾಳಲ್ಲ, ಅನನ್ಯನ ಚೂಸ್ ಮಾಡ್ತೀನಿ.
Ananya is a reserved. ಹೂ ಅಂತಂದ್ರೆ ಟೂ ಟೈಮ್ಸ್ ಮೈಕ್ ಟ್ಯಾಪ್ ಮಾಡಿ ಅನನ್ಯ ಅವರೇ.
ಸರಿ, ನಾನೇ ಚೂಸ್ ಮಾಡ್ತೀನಿ.
ಆಮೇಲೆ ಯಾರಿಗ್ ರಿಸರ್ವ್?
ಸೀಕ್ರೆಟ್.
ನೀನು ನೀನೇ ರಿಸರ್ವ್ ಮಾಡ್ಕೊಂಡ್ಬಿಟ್ಟಾ?
ಯಾ ಓಕೆ, ಇವಾಗ ನಾನು ಒಬ್ಬನ್ನ ಕರ್ಕೊಂತೀನಿ ಮೇಲ್ಗಡೆ, ಲೈಕ್ ಅವ್ರ ಜೊತೆ ಹೋಸ್ಟ್ ಮಾಡು ಬಾಗಲ್ ನೀನು.
What the hell are you telling? ನೀನ್ ಎಲ್ಲಿ ತೋರಿಸಿದ್ರೆ ನಾನ್ ಹೋಸ್ಟ್ ಮಾಡ್ಬೇಕಾ?
Wait wait, hi monster.
Hi.
Just go and take your dick yourself.
Monster, ಎಲ್ಲಿಂದ ಮಾನ್ಸ್ಟರ್ ನೀವು? ಮಾತಾಡಯ್ಯ. ಅಷ್ಟೇ ನೀನ್ ಮರ್ಯಾದೆ, ನೀನ್ ಕೆಳಗಡೆ ಹೋಗು ಸಾಕು. Hello R C king. Hello R C. ಏ ಮಾತಾಡದೆ ಇದ್ರೆ ಏನಕ್ಕಯ್ಯ ಮೇಲೆ ಬರ್ತೀರಾ? ಕೆಳಗಡೆ ಹೋಗಯ್ಯ ನೀನು.
ನಾನ್ ನಾನ್ ಮಾತಾಡ್ಸ್ಲಾ?